ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರ ಮನೇಲೆಲ್ಲ ಕಾರ್ ಅಥವಾ ಬೈಕ್ ಆಗಲಿ ಇದೆ ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಲೇಬೇಕು. ಇದು ತುಂಬಾ ಇಂಪಾರ್ಟೆಂಟು. ಇದು ಗೌರ್ಮೆಂಟಿಂದ ಬಂದಿರೋ ಅಂಥ ಅನೌನ್ಸ್ಮೆಂಟು. ನಿಮ್ಮ ಟೂ ವೀಲರಲ್ಲಾಗಿರ್ಬೋದು ಅಥವಾ ಕಾರ್ಗಳಲ್ಲಾಗಿರ್ಬೋದು, ನಿಮ್ಮ ನಂಬರ್ ನಂಬರ್ ಪ್ಲೇಟ್ ಏನಿದೆ ಅದು ತೆಗೆಸಿ ನೀವು H R H S R P ಪ್ಲೇಟ್ನ ಹಾಕಬೇಕಾಗತ್ತೆ. ಇದೇನದು H S R P plate, ಎಲ್ಲ ಹಾಕ್ಸ್ಬೇಕು, ಏನು ಇದೇನಿದು ಹೊಸ ರೂಲ್ಸು, ಏನಕ್ಕೆ ಮಾಡಿದ್ದಾರೆ, ಹಾಗೆ ಇದರ ಲಾಸ್ಟ್ ಡೇಟ್ ಏನೋ, ಪ್ರತಿಯೊಂದು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ಮಿಸ್ ಮಾಡ್ದಲೇ ಪೂರ್ತಿಯಾಗಿ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ first H S R P ಅಂದರೆ ಏನು ಅಂತ ನೋಡೋಣ. ಎಚ್ ಎಸ್ ಆರ್ ಪಿ ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂದ್ಬಿಟ್ಟು. ಈಗ ಸಡನ್ನಾಗಿ ಏನಕ್ಕೆ ಗೌರ್ಮೆಂಟ್ ಅವರು ಈ ಥರ ಚೇಂಜ್ ಮಾಡಿಸ್ತಿದ್ದಾರೆ, ನಾವೆಲ್ಲ ಏನಕ್ಕೆ ಚೇಂಜ್ ಮಾಡಿಸ್ಬೇಕು ಅಂತ ಅಂದರೆ, ಇವಾಗ ಏನಾಗ್ತಿತ್ತು ಅಂದರೆ, ಮುಂಚೆ ಏನಾದರೂ ಟೂ ವೀಲರ್ಸ್ ಆಗಿರ್ಬೋದು, ಕಾರ್ ಏನಾರು ಕಳ್ತನ ಆಯಿತು ಅಂದರೆ ಕಳ್ಳರು ಈಸಿಯಾಗಿ ನಂಬರ್ ಪ್ಲೇಟ್ನ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ನಂಬರ್ ಪ್ಲೇಟಲ್ಲಿರೋ ನಂಬರ್ಸ್ನ ಚೇಂಜ್ ಮಾಡೋದಾಗಿರ್ಬೋದು. ಇವಾಗ ಝೀರೋ ಅಂತಿರುತ್ತೆ, ಅದನ್ನ ಏಯ್ಟ್ ಅಂತ ಮಾಡೋದು, ಹೀಗೆ ನಂಬರ್ಸ್ ಚೇಂಜ್ ಮಾಡೋದಾಗಿರ್ಬೋದು, ನಂಬರ್ ಪ್ಲೇಟ್ಸ್ನ ಚೇಂಜ್ ಮಾಡೋದಾಗಿರ್ಬೋದು. ಆ ಥರ ಮಾಡಿ ತುಂಬ ವೆಹಿಕಲ್ಸು ಕಳ್ತನ ಆಗ್ತಿತ್ತಲ್ಲ. ಸೊ ಹಾಗಾಗಿ ಈ ಥರ H S R P plate ಹಾಕಿದ್ರೆ ಅವ್ರು ಯಾವುದೇ ಥರ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಅಥವಾ ಇದನ್ನು ರಿಮೂವ್ ಮಾಡಿ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇದನ್ನ ಗೌರ್ಮೆಂಟ್ ಅವರು ಈ ರೂಲ್ಸ್ನ ತಂದಿರೋದು. ಇದು ನಂಬರ್ ಪ್ಲೇಟ್ ಎಲ್ಲರೂ ಚೇಂಜ್ ಮಾಡಿಸ್ಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ. ಇದು ಯಾರೆಲ್ಲ ಚೇಂಜ್ ಮಾಡಿಸ್ಬೇಕು ಅಂದರೆ two thousand nineteen April first ಇದ್ರ ಒಳಗೆ, ಅಂದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ವೆಹಿಕಲ್ಸ್ ತೊಗೊಂಡಿರ್ತೀರ ನೋಡಿ, ಅವ್ರು ಮಾತ್ರ ನಂಬರ್ ಪ್ಲೇಟ್ಸ್ನ ಚೇಂಜ್ ಮಾಡಿಸ್ಬೇಕು. Two thousand nineteen April first ಆದಮೇಲೆ ಯಾರೆಲ್ಲ ವೆಹಿಕಲ್ಸ್ ತೊಗೊಂಡಿರ್ತೀರ, ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರ್ಬೋದು, ಅವರು ಚೇಂಜ್ ಮಾಡಿಸೋ ಅಗತ್ಯ ಇರೋದಿಲ್ಲ. Two thousand nineteen April first ಆದಮೇಲೆ ಯಾವೆಲ್ಲ ವೆಹಿಕಲ್ಸ್ ಇದೆಯೋ ಅದಕ್ಕೆಲ್ಲ ಎಚ್ ಎಸ್ ಆರ್ ಪಿ ಪ್ಲೇಟೇ ಆಲ್ರೆಡಿ ಹಾಕಿರ್ತಾರೆ. ಅದಕ್ಕೆ ಮುಂಚಿಂದು ಯಾವುದೆಲ್ಲ ನಂಬರ್ ಪ್ಲೇಟ್ಸ್ ಇದೆ ಅದು H S H S R P plates ಅಲ್ಲ. ಸೊ ಹಾಗಾಗಿ ಅಂಥವ್ರು ಮಾತ್ರ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇದು ರೂಲ್ಸ್ ಬಂದು ತುಂಬ ದಿನ ಆಯಿತು. ಆಗಲೇ ನವಂಬರ್ ನವಂಬರಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನವಂಬರಲ್ಲೇ ಲಾಸ್ಟ್ ಡೇಟ್ ಅಂತ ಅನೌನ್ಸ್ ಮಾಡಿದರು ಗೌರ್ಮೆಂಟಿಂದ. ಬಟ್ ಕೇವಲ ಹತ್ತು ಲಕ್ಷ ಜನ ಮಾತ್ರ ಇದನ್ನು ಎಚ್ ಎಸ್ ಆರ್ ಪಿ ಬೋರ್ಡ್ನ ಚೇಂಜ್ ಮಾಡಿಸಿರೋದು. ಇನ್ನು ತುಂಬ ಜನ ಮಾಡಿಸ್ಬೇಕು ಅಂದ್ಬಿಟ್ಟು ಇದೇ February seventeenth two thousand twenty four last ಡೇಟ್ನ ಕೊಟ್ಟಿದ್ದಾರೆ. ಅಕಸ್ಮಾತ್ ನೀವೇನಾರು ಫೆಬ್ರವರಿ ಸೆವೆಂಟೀನ್ತ್ ಒಳಗೆ ನೀವು ಮಾಡಿಸಿಲ್ಲ ಅಂತಂದರೆ ನಿಮಗೆ ಟ್ರಾಫಿಕ್ ಪೊಲೀಸ್ ಏನಾದ್ರು ನೀವು ನೋ ಅವ್ರ ಅವ್ರ ಹತ್ರ ಏನಾದ್ರು ಸಿಕ್ಕಾಕೊಂಡ್ರೆ ನೀವು ಎರಡು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ April first two thousand nineteen ಒಳಗೆ ತೊಗೊಂಡಿರ್ತೀರ ವೆಹಿಕಲ್, ಕಂಪಲ್ಸರಿಯಾಗಿ ನೀವು H S R H S R P ಪ್ಲೇಟ್ನ change ಮಾಡಲೇಬೇಕಾಗತ್ತೆ. ಇದೆಲ್ಲಿ ಮಾಡಿಸ್ಬೇಕು, ಯಾರ ಹತ್ರ ಮಾಡಿಸ್ಬೇಕು ಅಂತ ನಾನು ಅದ್ರ ಬಗ್ಗೆ ಕೂಡ ನಾನು ಮಾಹಿತಿನ ಕೊಡ್ತೀನಿ. ಇದು ಗೌರ್ಮೆಂಟ್ ಅವರೇ ಹೇಳಿದ್ದಾರೆ, ನೀವು ಹೊರಗಡೆ ಗ್ಯಾರೇಜಲ್ಲಿ ಆಗಿರ್ಬೋದು ಅಥವಾ ಶೋರೂಮಲ್ಲಿ ಆಗಿರ್ಬೋದು ಅಥವಾ ಇಲ್ಲಿ ಹೊರಗಡೆ ಎಲ್ಲಾದರೂ ಮಾರ್ತಿರ್ತಾರಲ್ಲ H S R P board ಅದು ಇದು ಅಂತ, ನೀವು ಎಲ್ಲೂ ಕೂಡ ಮಾಡಿಸ್ಬಾರ್ದು. ಓನ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ. ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ಅವರೇ ನಿಮಗೆ ಮನೆಗೆ ತಂದು ಕೊಡ್ತಾರೆ. ಇಲ್ಲ ಅಂತಂದರೆ ಅದರಲ್ಲಿ ನಿಮಗೆ ಆಪ್ಷನ್ಸ್ ಬರುತ್ತೆ, ನೀವು ಮನೆಗೆ ಬೇಕಾದ್ರೆ ತರಿಸ್ಬೋದು ಅಥವಾ ನಿಮ್ಮ ಮನೆ ಹತ್ತಿರ ಯಾವ್ದಾರ ಶೋರೂಮ್ ಇರುತ್ತೆ ಅಥವಾ ಗ್ಯಾರೇಜ್ ಇರುತ್ತೆ, ನಿಮ್ಗೆ ಅಲ್ಲಿ ಆಪ್ಷನಲ್ಲಿ ಬಂತು ಅಂದರೆ ನೀವು ಅಲ್ಲಿ ನಾ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು. ಸೊ ಅಲ್ಲಿ ನಿಮ್ಮ ಪ್ಲೇಟ್ ಬರುತ್ತೆ, ನಿಮ್ಮ ನಂಬರ್ ಪ್ಲೇಟು. ಸೊ ಆವಾಗ ನಿಮ್ಮ ವೆಹಿಕಲ್ನ ತೊಗೊಂಡೋಗಿ ನೀವು ಎಚ್ ಎಸ್ ಆರ್ ಪಿ ಪ್ಲೇಟ್ಸ್ನ ಹಾಕ್ಕೋಬೋದು. ಇಲ್ಲ ನಿಮ್ಮ ಮನೆಗೆ ಬಂದರು, ನೀವೇನಾರ ನಿಮ್ಮ ಮನೆಗೆ ರಿಜಿಸ್ಟರ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಮನೆಗೇ ಬಂದು ಅವರೇ ಚೇಂಜ್ ಮಾಡಿ ಹಾಕೊಟ್ಟು ಹೋಗ್ತಾರೆ. ಇದಕ್ಕೆ ಒಂದು ನಾನ್ನೂರಿಂದ ಆರುನೂರು ರೂಪಾಯಿ ಒಳಗಾಗುತ್ತೆ ಟೂ ವೀಲರ್ ಆದರೆ. ಅದೇ ಅದೇ ನೀವೇನಾದ್ರು ಕಾರ್ದು ಚೇಂಜ್ ಮಾಡಿಸ್ಬೇಕು ಅಂದರೆ ಸಿಕ್ಸ್ ಫಿಫ್ಟಿಯಿಂದ ಏಯ್ಟ್ ಫಿಫ್ಟಿ ಒಳಗಾಗತ್ತೆ. ಇದು ರಿಜಿಸ್ಟ್ರೇಷನ್ ಮಾಡ್ಕೊಳೋದು ತುಂಬಾ ಈಸಿ. ನೀವು ಮೊಬೈಲಲ್ಲಾರ ಮಾಡ್ಬೋದು ಅಥವಾ ಲ್ಯಾಪ್ಟಾಪ್ಸಲ್ಲಾರು ಮಾಡ್ಬೋದು, ಎಲ್ಲಿ ಬೇಕಾರ ಮಾಡ್ಬೋದು. ಏನಪ್ಪ ಅಂತಂದರೆ ನಿಮ್ಮ ಆರ್ ಸಿ ಕಾರ್ಡ್ ಬರುತ್ತಲ್ಲ ವೆಹಿಕಲ್ಸಿಂದು, ಅದರ ಆರ್ ಸಿ ಕಾರ್ಡ್ ಇಟ್ಕೊಂಡ್ರೆ ಸಾಕು. ಅಲ್ಲಿ ಆರ್ ಸಿ ನಂಬರ್ ಆಗಿರ್ಬೋದು ಅಥವಾ ನಿಮ್ಮದು ಯಾವ್ದು ಬೈಕು, ಅದು ಆ್ಯಕ್ಟಿವ್ ಹೋಂಡಾನ, ಸುಜುಕಿ ಆ ಥರದ್ದೆಲ್ಲ ಇರುತ್ತಲ್ಲ, ಸೊ ಆ ಥರ ಆಪ್ಷನ್ಸ್ ಬರುತ್ತೆ. ನೀವು ಆರ್ ಸಿ ಕಾರ್ಡ್ ಒಂದು ಇಟ್ಕೊಂಡ್ರೆ ಈಸಿಯಾಗಿ ರಿಜಿಸ್ಟರ್ ಮಾಡ್ಬೋದು. ಆನ್ಲೈನಲ್ಲೇ ಮಾಡಬೇಕು. ನೀವು ಶೋರೂಮಲ್ಲಾಗಲಿ ಅಥವಾ ಹೊರಗಡೆ ಆಗಲಿ ಇದು ಅವರು ಆಪ್ಷನ್ಸ್ನ ಕೊಟ್ಟಿಲ್ಲ, ಆನ್ಲೈನಲ್ಲೇ ಮಾಡಬೇಕು. ಸೊ ಹಾಗಾಗಿ ಯಾರೆಲ್ಲ ಟೂ ವೀಲರ್ ಇಟ್ಕೊಂಡಿದ್ದೀರಾ, ಫೋರ್ ವೀಲರ್ ಇಟ್ಕೊಂಡಿದ್ದೀರಾ, ವಿತೌಟ್ ಫೇಲ್ ಫೆಬ್ರವರಿ ಸೆವೆಂಟೀನ್ತ್ ಒಳಗೆ ನೀವು ಎಚ್ ಎಸ್ ಆರ್ ಪಿ ಬೋರ್ಡ್ನ ಹಾಕಿಸ್ಲೇಬೇಕು ಕಂಪಲ್ಸರಿಯಾಗಿ. ನಿಮಗೆ ಅಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ನಿಮಗೆ ಆಪ್ಷನ್ ಬರುತ್ತೆ, ನಿಮ್ಮ ಮನೆಗೆ ಬರಬೇಕಾ ಅಥವಾ ಏನಾರು ಅಲ್ಲಿ ಆಪ್ಷನ್ ನಿಮ್ಮ ಮನೆ ಹತ್ರ ಇದೀರಾ ಯಾವ್ದಾರು ಶೋರೂಮ್ ಇದ್ದರೆ ನೀವು ಅಲ್ಲಿ ಕೂಡ ನೀವು ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಬೋರ್ಡು ಅಲ್ಲಿಗೆ ಬರುತ್ತೆ. ಅವರು ಬೋರ್ಡ್ನ ತಂದ್ಕೊಡೋಕ್ಕಾಗಿರ್ಬೋದು ಅಥವಾ ನೀವೇನಾರ ಮನೆಗೆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮ್ಮ ಮನೆಗೆ ಅವ್ರು ಬಂದು ನಿಮ್ಮ ಮುಂಚೆ ಏನು ಬೋರ್ಡ್ ಇರುತ್ತೆ ಅದನ್ನು ತೆಗೆದು ಈ ಹೊಸ ಬೋರ್ಡ್ನ ಹಾಕ್ಕೊಡ್ತಾರೆ. ಇದಕ್ಕೆಲ್ಲ ಇನ್ಸ್ಟಾಲೇಷನ್ ಎಲ್ಲ ಫ್ರೀ ಇರುತ್ತೆ. ಅದನ್ನು ಸೇರಿಸಿ ನೀವು ಆನ್ಲೈನಲ್ಲಿ ಬುಕ್ ಮಾಡಬೇಕಾದ್ರೆ ನಿಮಗೆ ಅಮೌಂಟು ಕಟ್ಟಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಇಲ್ಲಿಗೆ ಬಂದಾಗ ದುಡ್ಡು ಕೊಡೋ ಅಗತ್ಯ ಇರೋದಿಲ್ಲ, ಇದು ಕಂಪ್ಲೀಟಾಗಿ ಫ್ರೀ ಇರುತ್ತೆ. ನಿಮ್ಮ ಮನೆಗೆ ಏನಾರ ಮಾಡಿಸಿದ್ದೀರಾ ಅಂತಂದರೆ ಇಬ್ಬರು ಬಂದು ನಿಮ್ದು ಹಳೆ ಬೋರ್ಡ್ ತೆಗೆದು ಅವರೇ ನಿಮಗೆ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ. ನೀವು ಆನ್ಲೈನಲ್ಲಿ ಬುಕ್ ಮಾಡ್ತೀರಾ ಅಂತಂದರೆ ನಿಮಗೆ ವೆಬ್ಸೈಟ್ ಬಂದು S I A M dot in ಈ ವೆಬ್ಸೈಟಿಗೆ ಹೋದರೆ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ನಿಮಗೇನಾದರೂ ಹೇಗೆ ಆನ್ಲೈನಲ್ಲಿ ಬುಕ್ ಮಾಡೋದು ಅಂತ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೇಗೆ ಅಪ್ಲೈ ಮಾಡ್ಬೋದು ಅನ್ನೋದು ಕೂಡ ಅನ್ನೋದು ಕೂಡ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ಆದಷ್ಟು ಯಾರ ಹತ್ರ ಎಲ್ಲ ಟೂ ವೀಲರ್ಸ್ ಇದೆ ಅಥವಾ ಫೋರ್ ವೀಲರ್ಸ್ ಇದೆ, ಆದಷ್ಟು ಈ ಮೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ವಿಷಯ. ಸೊ ಹಾಗಾಗಿ ಅವ್ರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಏನಾದರೂ ಫೆಬ್ರವರಿ ಸೆವೆಂಟೀನ್ತ್ ಒಳಗೆ ಮಾಡಿಲ್ಲ ಅಂದರೆ ಎರಡು ಸಾವಿರ ರೂಪಾಯಿ ದಂಡ ಬರುತ್ತೆ. ಸೊ ಹಾಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನೀವು ಕೂಡ H S R P ಬೋರ್ಡ್ನ ಹಾಕೊಳ್ಳಿ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ವಾಟ್ಸಪ್ ಗ್ರೂಪಲ್ಲಿ ಎಲ್ಲರಿಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತೀರಿ, ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ನಮಸ್ಕಾರ.